ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನೆಂದರೆ ತುಪ್ಪರಿಕಾಯಿ ಹಚ್ಚುವುದು ಮತ್ತು ಸೋರೆಕಾಯಿ ಪ್ಲಾಂಟೇಶನ್ ಇದೆ. ಆಮೇಲೆ ನಾವು ಈ ಥರ ಬೊಂಬುವಲ್ಲಿ ಒಂದು ಮಂಟಪವನ್ನು ಮಾಡಿದ್ದೇವೆ. ಈ ಥರ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ಬೊಂಬನ್ನು ಕಟ್ಕೊಂಡು ಸೀದಾ ಈ ಥರ ಮಾಡ್ಕೊಂಡ್ಬಿಟ್ಟು ಇವರು ನೋಡಿ ಹಚ್ತಾ ಇದ್ದೀನಿ. ಈ ಥರ ಪ್ಲಾಂಟೇಶನ್ ಇದು, ಸೋರೆಕಾಯಿ ಪ್ಲಾಂಟೇಶನ್ ಇದು. ಈ ಥರ ಮಾಡಿಬಿಟ್ಟು ಪ್ರತಿಯೊಂದು ಡ್ರಿಪ್ಪಲ್ಲಿ ಹಚ್ತಾ ಇರೋದು. ನಾವು ಯೂಸ್ ಮಾಡ್ತಾ ಇರೋದು ಡ್ರಿಪ್ಪರು. ಪ್ಲಾಂಟೇಶನ್ ಆದಮೇಲೆ ಈ ಥರ Bamboo ಸಪೋರ್ಟ್ ಕೊಡೋದು, ಯಾಕಂದರೆ ಅದು ಬೆಳ್ಳಿ ಎಲ್ಲ ಕಡೆ ಹೋಗ್ಬೇಕಂತೇಳಿ. ಬೊಂಬಲ್ಲಿ ಆ ಗಿಡದ ಸಮೀಪ ಒಂದು ಈ ಥರ ಬೊಂಬವನ್ನು ಇಡಬೇಕು. ಇಟ್ಟಾದ್ಮೇಲೆ ಅದೆಲ್ಲ ಕವರ್ ಆಗುತ್ತೆ ಅದು ಪೂರ ಮೇಲ್ಗಡೆ. ಈ ಥರ ಆರಿಯಿಂದ ಇದು ಮಾಡಿಬಿಟ್ಟು ಇಡ್ತಾ ಇರೋದು ಬೊಂಬನ್ನು. ಈ ಥರ ವಿಡಿಯೋ ನೆಕ್ಸ್ಟ್ ಬರ್ತಾ ಇರುತ್ತೆ. ಲೈಕ್ ಮಾಡಿ, ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್.